ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಬಹಳ ವಿಶೇಷವಾಗಿರುವಂತಹ ರೆಸಿಪಿ ಐತ್ರಿ, ಚಂದ್ರಕಲಾ ಅಥವಾ ಸೂರ್ಯಕಲಾ ಅಂಥೇಳಿ ಇದ್ರ ಹೆಸರು. ಭಾಳ ಮಸ್ತ್ ಅಂದ್ರೆ ಮಸ್ತ್ ಆಗಿರ್ತೈತ್ರಿ. ನಿಮಗೆ ನಾ ನಿಮಗೆ ಹೇಳಬೇಕು ಕರೆನ ಅಂತಂದ್ರೆ ರೀ, ನೀವು ಇದನ್ನ ಹಗಲಿ ಮಾಡಾಕತ್ತಿದ್ರ ಸೂರ್ಯಕಲಾ ಅನ್ರಿ, ರಾತ್ರಿ ಮಾಡಾಕತ್ತಿದ್ರ ಚಂದ್ರಕಲಾ ಅನ್ರಿ. ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ ಸುಮ್ಮಂದಿನ. ಹಂಗಾದ್ರೆ ಇವತ್ತಿನ ವಿಡಿಯೋದಾಗ ವಿತ್ ಟಿಪ್ಸ್ ರೀ, ಭಾಳ ಮಸ್ತಾಗಿ ಈ ಒಂದು ಸ್ಪೆಷಲ್ ಸ್ವೀಟ್ ರೆಸಿಪಿಯನ್ನು ಮಾಡಿ ತೋರಿಸ್ತೀವಿ. ಹಂಗಾದ್ರೆ ನೀವು ರೆಡಿ ಇದಿಲ್ರಿ ಮಾಡಕ್ರಿ? ಹಂಗಾದ್ರೆ ಬರ್ರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ಬಾಜು ಬರೋ ಗಂಟೆ ಮೇಲೂ ಒತ್ತಿ ಬಿಡ್ರಿ. ಮೊದಲಿಗೆ ಏನು ಮಾಡೋರಿ, ಒಂದು ಒಂದು ಕಪ್ ಅಷ್ಟ ನಾವಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೇವೆ ರೀ. ಅದಕ್ಕೆ ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ಚಿಟಿಕೆ ಅಷ್ಟು ಉಪ್ಪು, ಚಿಟಿಕೆ ಅಷ್ಟು ಸೋಡಾ ಅಷ್ಟ ಹಾಕೊಂಡ್ರಿ. ಹಂಗೆ ಸ್ವಲ್ಪ ತುಪ್ಪ ತುಪ್ಪನ ಹಾಕಿ ಸ್ವಲ್ಪ ನೀವೇನು ಮಾಡ್ಬೇಕ್ರಿ, ಅದನ್ನು ಚಂದಂಗಿ ಕಲಸ್ಬೇಕು. ಈ ಸೋಡಾ ನೆಸಸರಿ ಇಲ್ರಿ, ಆದರೂ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿದೀವಿ ಅಷ್ಟೆ. ಆಮೇಲೆ ತ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅದ್ರಾಗ ಒಂದು ಈಟ ನೀರು ಸೇರಿಸೋದು. ಸ್ವಲ್ಪ ಸ್ವಲ್ಪ, ಒಮ್ಮೆ ಭಾಳಷ್ಟು ನೀರು ಸೇರ್ಸಂಗಿಲ್ಲ, ಸ್ವಲ್ಪ ಸ್ವಲ್ಪ ನೀರು ಸೇರಿಸಿ ಅದನ್ನು ನೀವು ಚಲೋ ತಂಗಿ ನಾದಬೇಕು. ಚಪಾತಿಗೆ ಹೆಂಗೆ ನೀವು ನಾದ್ತಿಲ್ಲ ಸೇಮ್ ಟು ಸೇಮ್ ಅದೇ ರೀತಿ ನಾದಿ ಇಟ್ಕೊರಿ. ಇಲ್ಲಿ ಒಂದು ಪಾವು ಕೆ ಜಿ ಅಂದರೆ ಎರಡು ನೂರ ಐವತ್ತು ಗ್ರಾಮ್ ಕೋಯಾ ಅಥವಾ ಮಾವಾ ಅಥವಾ ಕವಾ ಅಂತೀವಿ ನೋಡ್ರಿ, ಅದೈತಿ. ಹಂಗೆ ಅದಕ್ಕೆ ನಿಮಗೆ ಯಾವ ಡ್ರೈ ಫ್ರೂಟ್ಸನ್ನು ಬೇಕಾಗ್ತಾವ್ರಲ್ಲ ಅವನ್ನ ಸಣ್ಣಗೆ ಕಟ್ ಮಾಡಿ ನೀವು ಸೇರಿಸ್ಬೋದು. ಹಂಗೆ ಮತ್ತು ಅದಕ್ಕೆ ಸ್ವಲ್ಪ ಸಕ್ಕರೆ ಪುಡಿಯನ್ನು ನಾವಿಲ್ಲಿ ಸೇರ್ಸಾಕತ್ತೀವಿ. ಅದ್ರಾಗೂ ಸ್ವಲ್ಪ ಏಲಕ್ಕಿ ಮಿಕ್ಸ್ ಮಾಡಿ ಸಕ್ಕರೆ ಪುಡಿ ಮಾಡಿ ಇಟ್ಕೊಂಡಿದ್ದೆವು. ಈಗ ಅದನ್ನು ಕರೆಕ್ಟಾಗಿ ನಾವೆಲ್ಲನೂ ಕಲಿಸಿ ಇಟ್ಕೊಂತೀವಿ. ಇದನ್ನು ಬೇರೆ ಬೇರೆ ಮೆಥಡ್ ಒಳಗೆ ಮಾಡ್ತಾರೆ, ಆದ್ರೆ ನೀವು ಫಸ್ಟ್ ಟೈಮ್ ಮಾಡತ್ತಿದ್ರು ನಿಮಗೆ ಸರಳ ಆಗಲಿ ಅಂಥೇಳಿ ನಾವು ನಿಮ್ಗೆ ಎಲ್ಲದಕ್ಕಿಂತ ಈಸಿ ಮೆಥಡನ್ನು ತೋರಿಸ್ಕೊಡತ್ತಿದ್ದೀವಿ. ಇದನ್ನೆಲ್ಲ ಕಲಿಸಿ ಇಟ್ಕೊಂಡಿರ್ತಿರಲ್ಲ, ಬಿಡ್ರಿ. ಇನ್ನು ಮುಂದಕ್ಕೆ ಹೋಗೋಣ. ಮುಂದೆ ಏನ್ರಿ, ಒಂದು ಪಾನ್ನಾಗ ನಾವಿಲ್ಲಿ ಒಂದು ಕಪ್ ಸಕ್ಕರೆಯನ್ನು ತೊಗೊಂಡಿದ್ದೀವಿ. ಅದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ನೋಡ್ರಿ, ಈಗ ಗ್ಯಾಸ್ ಸ್ಟಾರ್ಟ್ ಮಾಡಿ ಅರ್ಧ ಕಪ್ ಅಷ್ಟ ನೀರು. ಆಮೇಲೆ ನೆಕ್ಸ್ಟ್ ಅದಕ್ಕೆ ಸ್ವಲ್ಪ ಏಲಕ್ಕಿಯನ್ನು ನಾವು ಪುಡಿ ಮಾಡಿ ತೊಗೊಂಡಿದ್ದೆವು. ಇನ್ನು ಮುಂದೆ ಅದಕ್ಕೆ ಸ್ವಲ್ಪ ಕೇಸರನ್ನು ಹಾಕಾಕ್ತೀವಿ. ಇದ್ರ ಹಾಕೋರಿ, ಇರಲಿಲ್ಲ ಅಂತಂದ್ರೂ ನಡಿತೈತ್ರಿ. ಆಮೇಲೆ ಅದನ್ನು ನೀವು ಕರಗಿಸ್ಬೇಕು. ಇದನ್ನು ಸ್ವಲ್ಪ ಪಾಕ ಮಾಡಿದಂಗೆ ಮಾಡಬೇಕು, ಭಾಳ ತಕ ಇಲ್ರಿ, ಸ್ವಲ್ಪ ಸಕ್ಕರೆ ಕರಗಿತು ಸಾಕು, ಅಟ್ಟ ಬೇಕಾಗಿತ್ತು ನಮಗೆ. ಆ ರೀತಿಯಾಗಿ ನೀವು ಇದನ್ನು ಪಾಕ ಮಾಡಬೇಕು, ತಿಳಿತಿರಲ್ಲ. ಈಗ ನೋಡ್ಬೋದು ಸಕ್ಕರೆ ಪೂರ್ತಿ ಅದ್ರೊಳಗೆ ಡಿಸಾಲ್ವ್ ಆಗೈತಿ, ಚಲೋ ತಂಗಿ ಬರತೈತಿ. ಈಗ ಅದಕ್ಕೆ ಏನು ಮಾಡ್ರಿ, ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ರಿ. ಯಾಕಂತಂದ್ರೆ ಭಾಳ ಗಟ್ಟಾಗಂಗಿಲ್ಲ, ಅದು ಬರೋಬ್ಬರಿ ಉಳಿತೈತಿ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕೋದು. ಅದನ್ನು ನೀವೇನು ಮಾಡ್ರಿ ಅಂತಂದ್ರೆ ಏನರ ಒಂದು ಲಿಡ್ ಕ್ಲೋಸ್ ಮಾಡಿ ಇಟ್ಕೊಂಡ್ಬಿಡ್ರಿ ಇಷ್ಟ. ಇನ್ನು ವಾಪಸ್ ಬರೋಣ. ವಾಪಸ್ ಆ ಹಿಟ್ಟೇನು ನಾದಿಟ್ಟಿದ್ದೇವಲ್ಲ ಅದನ್ನು ಸ್ವಲ್ಪ ರೆಸ್ಟ್ ಮಾಡಕ್ಕೆ ಬಿಟ್ಟಿದ್ವಿ. ಅಲ್ಲಿಗೆ ನಾವು ವಾಪಸ್ ಅದನ್ನ ಏನು ಮಾಡೋಣ, ಇನ್ನೊಮ್ಮೆ ಮಿದ್ಕೊಂಡ ತಗೊಳ್ಳೋಣ. ಈಗ ಇದ್ರಾಗ ಏನು ಮಾಡೋಣ ರೀ, ಒಂದು ದೊಡ್ಡದು ಉಳ್ಳಿ ಮಾಡ್ಕೊಂಡು, ಒಂದು ದೊಡ್ಡದು ಉಳ್ಳಿ ಚಪಾತಿ ಮಾಡತ್ತಿರ್ತೀವಲ್ಲ ಆ ರೀತಿ ಒಳಗೆ ಒಂದು ಉಳ್ಳಿ ಮಾಡ್ಕೊಂಡ ನಾವೇನು ಮಾಡೋಣ ರೀ, ಲಟ್ಸಾಕ ಅದನ್ನು ಸ್ಟಾರ್ಟ್ ಮಾಡೋಣ.
ಈ ಚಂದ್ರಕಲಾ ಅಥವಾ ಸೂರ್ಯಕಲಾ ರೆಸಿಪಿ ಏನೈತಿರ್ಲ, ಇದನ್ನು ಕೈಲೇ ಮಾಡೋದಾದ್ರೆ ಭಾಳ ಸ್ವಲ್ಪ ಟೈಮ್ ಹಿಡಿತೈತಿ. ನಿಮಗೆ ಈಸಿ ಆಗ್ಲಿಕ್ಕೆ ಅನ್ನೋ ಕಾರಣಕ್ಕೆ ನಾವು ನಿಮಗೆ ಸ್ವಲ್ಪ ಸರಳಾಗಿ ತೋರ್ಸಕತ್ತೀವಿ. ಲಟ್ಸಕ್ಕೆ ಬರಲಿಲ್ಲ ಅಂತ ಸ್ವಲ್ಪ ಹಿಟ್ಟು ಹಚ್ಕೊಂಡು ನೀವು ಲಟ್ಟಿಸೋದು ನಡಿತೈತಿ. ಆಮೇಲೆ ತ ಲಟ್ಸಿದಾದ್ಮೇಲೆ ತ ಹಿಂಗೆ ಒಂದು ವಾಟೆ ತೊಗೊಂಡ ರೌಂಡ್ ರೌಂಡ್ ಆಗಿ ನಾವು ಕೊರ್ದ ಇಟ್ಕೊಳ್ಬೇಕ್ರಿ. ತಿಳಿತಿರ್ಲೆ? ಹಿಂಗೆ ನಾವು ಕೊರ್ದ ಇಟ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಇದ್ದಿದ್ದನ್ನು ಮತ್ತೆ ತೆಗೆದು ಮತ್ತೆ ಲಟ್ಸಕ್ಕಂತರೂ ಬರ್ತೈತಿ. ಹಿಂಗೆ ನೀವು ಸಣ್ಣ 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 ಎಲೆ ಮಾಡಿ ಇಟ್ಕೊಳ್ಳಿ. ಇನ್ನು ಮಾವ ಅಥವಾ ಕೋಯ ಅಥವಾ ಕವ ಏನಿತ್ರಲ್ಲ ಅದರಲ್ಲಿ ಸಾಂದ್ ಹಿಂಗೆ ಪೇಡೆ ಮಾಡ್ಕೊರಿ. ಪೇಡೆ ಮಾಡ್ಕೊಂಡು ಆದ್ಮೇಲೆ ತ ಏನು ಮಾಡ್ರಿ ಅಂತಂದ್ರೆ ಆ ಒಂದ್ರ ಮೇಲೆ ಇಟ್ಟರೆ ಸ್ವಲ್ಪ ದಂಡಿಗೆ ಬೇಕಂದ್ರೆ ನೀರು ಹಚ್ಚೋದು, ಎಲ್ಲದಕ್ಕೂ ಏನು ಹಚ್ಚಿ ತೋರ್ಸತ್ತಿಲ್ಲ, ಬೇಕಂದ್ರೆ ಅಷ್ಟ, ಇಲ್ಲ ಅಂತಂದ್ರೆ ಡೈರೆಕ್ಟ್ ಹಂಗೆ ಇಟ್ರು ನಡೀತೈತಿ. ಅದ್ರ ಮೇಲೆ ಇನ್ನೊಂದು ಎಲೆ ಇಟ್ಟ ಹಿಂಗೆ ಅದನ್ನು ಕ್ಲೋಸ್ ಮಾಡಬೇಕು ತಿಳ್ತಿರಲ್ಲ. ಅದನ್ನ ನೋಡಿ ದಂಡಿಗೆ ಭಾಳ ಅಂದ್ರೆ ಒತ್ತಿ ಹರು ಮಾಡಂಗಿಲ್ಲ ರೀ, ದೊಡ್ಡದು ಮಾಡಂಗಿಲ್ಲ, ಸ್ವಲ್ಪ ಅಲ್ಲಿಂದ ಅಲ್ಲೇ ಕ್ಲೋಸ್ ಮಾಡಿದ್ರಿ ಅಂತಂದ್ರೆ ಸಾಕು. ನಿಮಗೆ ಅದನ್ನು ಪೇಡೆ ಮಾಡಿ ಯಾಕೆ ಇಟ್ಕೊಳಕ್ತೇವೆ ಹೇಳಿದೇವ್ರಿ ಅಂತಂದ್ರೆ ಫಸ್ಟ್ ಟೈಮ್ ಮಾಡತ್ತಿದ್ರೆ ಒಮ್ಮೆ ಡೈರೆಕ್ಟ್ ಹಂಗೆ ಇಟ್ಟರೆ ಒಮ್ಮೊಮ್ಮೆ ಬರ್ತೈತಿ, ಒಮ್ಮೊಮ್ಮೆ ಒಬ್ಬೊಬ್ಬರಿಗೆ ಬರಂಗಿಲ್ಲ. ಈಸಿ ಆಗ್ಲಿಕ್ಕೆ ಅನ್ನೋ ಕಾರಣಕ್ಕೆ ನಿಮಗೆ ನಾವು ಎಲ್ಲನೂ ಈಸಿ ಮೆಥಡ್ ಒಳಗನ ತೋರಿಸಿ ಕೊಡತ್ತದೀವಿ ನೋಡಿ. ಇನ್ನು ಮತ್ತೇನು ಮಾಡಬೇಕು, ದಂಡಿದಿರ್ತೈತಲ್ಲ ಹಿಂಗೆ ಮಡಚ್ಕೋತ ಬರ್ಬೇಕ್ರಿ ಅದನ್ನು. ನೋಡಿ ಅಲ್ಲಿ ಹಿಂಗೆ ಮಡಿಸಿದಂಗೆ ಮಡಿಸಿದಂಗೆ ಡಿಸೈನ್ ಆಗ್ತತಿ, ನೋಡಾಕು ಚಂದ ಕಾಣ್ತತಿ, ಕರೆಕ್ಟಾಗಿ ಕ್ಲೋಸ್ನು ಆಗ್ತೈತ್ರಿ. ಹಿಂಗೆ ಉಳ್ದಿದ್ದು ಎಲ್ಲಾನು ನೀವು ಕರೆಕ್ಟಾಗಿ ಅದೇ ಮೆಥಡ್ ಒಳಗೆ ಒಂದು ಈಟು ನಾವು ಇಲ್ಲಿ ಪೇಟೆಗತ್ಲೆ ಮಾಡ್ತೀವಿ. ಕರೆಕ್ಟ್ ಸೆಂಟ್ರ್ ಇಟ್ಕೋರಿ, ದಂಡಿಗೆ ಅದು ಇಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ತ ಅದನ್ನು ಕರೆಕ್ಟಾಗಿ ಕ್ಲೋಸ್ ಮಾಡೋದು. ಇದಕ್ಕೆ ನೀರದು ಹಚ್ಚು ಅವಶ್ಯಕತೆ ಇಲ್ರಿ, ಹಚ್ಚಲಿಲ್ಲ ನಾವೀಗ. ಆಮೇಲೆ ಅದನ್ನ ಹಿಂಗೆ ಸ್ವಲ್ಪ ಒತ್ತಿದಂಗೆ ಮಾಡಿ, ಭಾಳ ತಕಿಲ್ಲ, ಸ್ವಲ್ಪ ಒತ್ತಿದಂಗೆ ಮಾಡೋದು, ಕ್ಲೋಸ್ ಮಾಡೋದು. ಆಮೇಲೆ ಅದನ್ನು ಡಿಸೈನ್ ಒಂದು ಮಾಡ್ಕೊಂಡ್ಬಿಡೋದು. ಡಿಸೈನ್ ಅಂದ್ರೆ ಏನ್ರಿ, ಸ್ವಲ್ಪ ಹೆಣ್ಣದಂಗೆ ಮಾಡಿಬಿಡೋದು. ಅಂದ್ರೆ ಬರಬ್ಬರಿಯಾಗಿ ಹಿಂಗೆ ರೌಂಡ್ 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 ಮಾಡ್ಕೋತ ಹೋಗ್ರಿ ನೀವು. ತಾಣ ಹಿಂಗೆ ಚಲೋ ತಂಗಿ ಮಡಿಚಿದಂಗೆ ಆಕತಿ, ಅದರದೊಂದು ನೆರಿಗೆ ಆ ಒಂದು ಮಸ್ತಾಗಿ ಕಾಣ್ತೈತಿ ರೀ. ಹಿಂಗೆ ನೀವು ಎಲ್ಲಾನು ಮಾಡಿಟ್ಕೋರಿ. ಎಲ್ಲಾನು ಮಾಡಿಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆಯಿಂದ ಕವರ್ ಮಾಡಿ ಇಟ್ಕೊಂಡು ಬಿಡ್ರಿ. ಅಂದ್ರೆ ನಿಮಗೆ ಈಗ ನೋಡ್ಬೋದು ಎಲ್ಲಾನು ಚಂದಂಗೆ ಕಾಣತಾವು, ಏಕದಮ್ ಪದಸ್ಥಿತಿಯಾಗಿ ರೆಡಿನೂ ಅದಾವ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಈಗ ಒಂದು ಪಾಂಡಾಗ ನಾವಿಲ್ಲಿ ಏನು ಮಾಡ್ಬೇಕ್ರಿ, ಎಣ್ಣೆ ಅಥವಾ ತುಪ್ಪ ನಿಮಗೆ ಯಾವ್ದು ಬೇಕೋ ಯಾವ್ದು ನಿಮಗೆ ಇರ್ತೈತ್ರಲ್ಲ ಅದನ್ನು ಕರೆಕ್ಟಾಗಿ ತೋರಿ. ಸ್ವಲ್ಪ ಕಾಯಕ್ಕಿಡ್ರಿ, ಆದ್ರೆ ಭಾಳ ಕಾಸಂಗಿಲ್ಲ, ಭಾಳ ಕಾಯ್ಲಾರ್ದ ಲೋ ಟು ಮೀಡಿಯಮ್ ಫ್ಲೇಮ್ದಾಗನ ಎಣ್ಣೆ ಇರ್ಬೇಕು ಫಸ್ಟಿಗೆ, ನೆನ್ಪಿಟ್ಕೋರಿ. ಭಾಳ ಕಾಸಿರಂಗಿಲ್ಲ, ಸ್ವಲ್ಪ ಕಾದೈತಿ. ಆಮೇಲೆ ತ ಅವ್ನ ಎಲ್ಲ ಒಂದು ಏನು ಮಾಡಿರ್ತೀವಿಲ್ಲ ನಾವು ಅವನ್ನ ಈ ಎಣ್ಣೆ ಒಳಗೆ ತಂದು ಬಿಡಬೇಕು. ಆಮೇಲೆ ಪಟ್ನ ಹಾಕಿಬಿಟ್ಟು ತಿರುಗಿಸ್ಬಿಡ್ರಿ ವಾಪಸ್. ಭಾಳ ಉಬ್ಬಾಕನು ನಾವು ಬಿಡಂಗಿಲ್ಲ ರೀ, ಭಾಳ ಅಂದ್ರೆ ಭಾಳ ಉಬ್ಬಾಕ್ ಬಿಡಂಗಿಲ್ಲ. ಅದಕ್ಕನ ನಾವೇನು ಮಾಡಿರ್ತೀವಿ, ಲೋ ಟು ಮೀಡಿಯಮ್ ಫ್ಲೇಮ್ದಾಗ ಇಟ್ಟಿರ್ತೀವಿ ರೀ, ಗೊತ್ತಾದ್ರಲ್ಲ. ಈಗ ಅವನೇನು ಮಾಡ್ರಿ, ತಿರುಗಿಸಿ ತಿರುಗಿಸಿ ಹಾಕ್ರಿ. ಎರಡೂ ಕಡೆ ಚಲೋ ತಂಗಿ ಮಸ್ತಾಗಿ ಬರಬೇಕು. ಹಂಗೆ ನೀವು ಸ್ವಲ್ಪ ಟೈಮ್ ತೊಗೋರಿ, ಸಮ ಲೇಟ್ ಆಗಲಿ ನಡಿತೈತಿ, ನಾವು ಎಲ್ಲಿನೂ ಹೊಂಟಿಲ್ರಿ, ತಿಳಿತಿರ್ಲ, ಸಮಾಧಾನಲೇನ ಮಾಡ್ಕೊಳ್ಳೋದು. ಆಮೇಲೆ ಹಿಂಗೆ ಮ್ಯಾಲ ಕೆಳಗ ಕೆಳಗ ಮ್ಯಾಲ ಮಾಡ್ಕೋತ ಅವನ್ನ ನೀವು ಫ್ರೈ ಮಾಡ್ಬೇಕ್ರಿ, ತಿಳಿತಿರ್ಲ. ಈ ರೀತಿಯಾಗಿ ನೀವು ಫ್ರೈ ಮಾಡಿ ಎಲ್ಲಿ ತರಬೇಕು, ಆಗಲೇ ನಾವು ಪಾಕ ಮಾಡಿಟ್ಟಿದ್ರಲ್ಲ ಅದು ಸ್ವಲ್ಪ ಬಿಸಿ ಇರ್ಬೇಕ್ರಿ. ಅದು ಆರಿತಂದ್ರೆ ಸ್ವಲ್ಪ ಬಿಸಿ ಮಾಡ್ಕೋರಿ, ಉಗುರು ಬೆಚ್ಚಗಂತೀವಿ ನಾವು. ಹಂಗೆ ಮಾಡಿ ಅದ್ರಾಗ ತಂದು ಹಾಕಿಬಿಡ್ರಿ, ಅದ್ರಾಗ ಇಟ್ಟು ಬಿಡ್ರಿ ನೀವು ಅಟ್ಟ, ಮತ್ತೇನು ಮಾಡೋದು ಬೇಕಾಗಲ್ಲ. ಅದ್ರಾಗ ಎಲ್ಲಾನು ಎಷ್ಟು ಮಾಡಿರ್ತಿರ್ಲ ಅದ್ರಲ್ಲಿ ತಂದ ಆ ಪಾಕ ಇರ್ತದಲ್ಲ ಅದು ಹಿಂಗೆ ಮ್ಯಾಲ ಕೆಳಗೆ ಸ್ವಲ್ಪ ಹಾಕಿಬಿಟ್ರೆ ಆಯಿತು. ನೀವು ಚಮಚೆಯಿಂದ ಹಾಕಿದ್ರೂ ಬರೋಬ್ಬರಿಯಾಗಿ ಆಗ್ತೈತಿ, ಎಲ್ಲ ಕಡೆ ಕುಂದಿರ್ತೈತಿ. ಇಷ್ಟ ಬೇಕಾಗಿ ಒಂದು ಬ್ಯಾಚ್ ಆಯಿತು. ಮತ್ತು ಇನ್ನೊಂದು ಬ್ಯಾಚನ್ನು ನೀವು ಅದೇ ರೀತಿ ಲೋ ಟು ಮೀಡಿಯಮ್ ಫ್ಲೇಮ್ ಹಾಕಿದ ಕೂಡಲೇ ಅವು ಗುಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗಬಾರ್ದು ರೀ. ಹಾಕಿದ ಆದಮೇಲೆ ನೀವೇನು ಸ್ವಲ್ಪ ಟೈಮ್ ಆದಮೇಲೆ ಹಿಂಗೆ ಗುಳ್ಳಿ ಬರೋಕ್ಕೆ ಸ್ಟಾರ್ಟ್ ಆಗಬೇಕು. ಅಂದ್ರೆ ಬರೋಬ್ಬರಿಯಾಗಿ ಈ ಒಂದು ಭಾಳ ಮಸ್ತಾಗಿರುವಂತಹ ಈ ಚಂದ್ರಕಲಾ ಅಥವಾ ಸೂರ್ಯಕಲಾ ರೆಸಿಪಿ ಏನೈತ್ರಲ್ಲ ರೆಡಿಯಾಗಿ ಬರ್ತೈತಿ ನೋಡಿ. ಅಡುಗೆ ಮಾಡೋದು ಒಂದು ಕಲೆ ಅಂತ್ರಿ, ಅದ್ರೊಳಗನ ಕಲೆ ಒಂದು ಸೇರಿಸಿ ಅಡುಗೆ ಮಾಡೋದು ಮತ್ತೊಂದು ಕಲೆ ಅಂತ್ರಿ, ತಿಳಿತಿರ್ಲ. ಹಂಗೆ ನೀವು ಎಲ್ಲಾನು ಮಾಡ್ಬೇಕು. ಅಲ್ಲಿ ಒಂದು ಬ್ಯಾಚ್ ಆಗತ್ತೈತಂದ್ರೆ ಇನ್ನೊಂದು ಬ್ಯಾಚನ್ನ ಇದೇ ಏನು ನೀವು ಪಾಕದಾಗ ಇಟ್ಟಿದ್ರಲ್ಲ ಅದನ್ನ ತೆಗೆದು ಒಂದು ಪ್ಲೇಟ್ನಾಗ ಇಟ್ಕೊಂಡ್ಬಿಡ್ರಿ. ಇನ್ನು ಯಾಕಂತಂದ್ರೆ ಆ ಪಾಕಕ್ಕೆ ಇನ್ನೊಂದು ಬ್ಯಾಚ್ ರೆಡಿಯಾಗಿ ಬರ್ತೈತಿ. ನೀವು ಜಾ ನಿಮ್ಮದು ಟೈಮ್ ಬಿಟ್ಟೈತಿಗ ಅಂದ್ರೆ ಕ್ಲಾಸ್ ಬಿಡ್ತು, ನಮ್ಮ ಕ್ಲಾಸ್ ನಾವು ಒಳಗೆ ಬರ್ತೀವಿ ಅಂದಂಗೆ ಈ ಬ್ಯಾಚ್ ಬರ್ತೈತಿ, ತಿಳಿತಿರ್ಲ. ಗೊತ್ತಾದ್ರೆ ಈ ರೀತಿಯಾಗಿ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಒಂದು ವಿಶೇಷವಾಗಿರುವಂತಹ ಸಿಹಿ ರೆಸಿಪಿ ಏನ್ರಿ ಚಂದ್ರಕಲಾ ಅಥವಾ ಸೂರ್ಯಕಲಾ, ಯಾವಾಗ ಯಾವ ಟೈಮ್ನಾಗ ಯಾವ ಹೆಸರಲ್ಲಿ ಕರಿತಿರ್ಲ ನೀವು ಕರೀರಿ, ಭಾಳ ಮಸ್ತಾಗಿ ರೆಡಿ ಆಗಿರ್ತೈತಿ. ಒಳಗೂ ಅಟ್ಟ ಭಾಳ ಭಾರಿ ಆಗಿರ್ತೈತಿ. ನಿಮ್ಗೆ ಯಾವ ಮ್ಯಾಲ ಒಂದು ಸ್ವಲ್ಪ ಬೇರೆ ಬೇರೆ ಡ್ರೈ ಫ್ರೂಟ್ಸಿಂದ ಗಾರ್ನಿಷ್ ಮಾಡಿದ್ರಿ ಅಂತಂದ್ರೆ ನೋಡಾಕೂ ಅಗದಿ ಬರಬ್ಬರಿ, ಟೇಸ್ಟ್ದಾಗನು ಅಟ್ಟ ಮಸ್ತ್ ರೀ. ಹಂಗಾದ್ರೆ ತಡ ಯಾಕೆ ಮಾಡ್ತೀರಿ, ತಪ್ಪಲಾರ್ದ ಒಮ್ಮೆ ಈ ರೆಸಿಪಿಯನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳೋದ ಮರ್ಯಾಕೆ ಹೋಗಬೇಡ್ರಿ. ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.